ನೀವು ಆಯುರ್ವೇದಿಕ್ ವೈದ್ಯರಿಗೆ ಆಯುರ್ವೇದ ಕಲೀಲಿಕ್ಕೆ ಬರೇ ಕ್ಲಾಸ್ ರೂಮ್ ಏರ್ ಕಂಡೀಷನ್ ಅಲ್ಲಿ ಕೂತ ಆಗಲ್ಲ, ಇಂಗ್ಲಿಷ್ ಮೆಡಿಸಿನ್ ಹಾಗೆ. ಇದಕ್ಕೆ ನೀವು ಗ್ರೌಂಡ್ ಅಲ್ಲಿ ಬರ್ಬೇಕಾಗತ್ತೆ. ನೋಡಿ, ಇದು ದಾಸವಾಳ ಗಿಡ. ಇದರಲ್ಲಿ ದಾಸವಾಳದ ಒಳ್ಳೆ ಒಳ್ಳೆ ದಾಸವಾಳ ಇದೆ ನೋಡಿ. ದಾಸವಾಳಕ್ಕೆ ನಮ್ಮ ಸಂಸ್ಕೃತದಲ್ಲಿ ಜಪ ಅಂತ ಹೇಳ್ತೇವೆ. ಜಪಾ ಕುಸುಮ ಸಂಕಾಶಂ ಕಾಶ್ಯಪೇಯ ಮಹಾದ್ಯುತಿಂ ತಮೋರಿರ್ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ದಿವಾಕರ ಸೂರ್ಯ ರವಿಗೆ ಇದು ಒಂದು ಪೂಜೆಗೆ ಉಪಯೋಗ ಆಗುವಂತದ್ದ ಹೂ. ಈ ಹೂವಲ್ಲಿ ಗ್ರೀನ್ ಕಲರ್ ತೆಗಿಬೇಕು. ಆಮೇಲೆ ನೋಡಿ, ನೀವು ಮೊದಲೇ ಚಾ ಮಾಡಿದ್ದೀರಿ ನೋಡಿ, ಈ ತರ ಫ್ಲವರ್ ಅನ್ನು ನೀರಿಗೆ ಹಾಕ್ಬೇಕು, ಬಿಸಿ ಬಿಸಿ ನೀರಿಗೆ, ಕುಚ್ಚುದು ನೀರಲ್ಲಿ. ಮತ್ತೆ ಸ್ವಲ್ಪ ಪ್ರಮಾಣದಲ್ಲಿ ಇದರಲ್ಲಿ ಕಾರ್ಡಮಮ್ ಏಲಕ್ಕಿ ಪುಡಿ ಹಾಕಿ ಬಿಡಬೇಕು. ಆಹಾಹಾ. ಅದಾದ ಮೇಲೆ ಇದನ್ನು ಒಳ್ಳೆ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟು ಬಿಡಬೇಕು. ಅದಾದ ಮೇಲೆ ಇದನ್ನು ಕುಡಿದ್ರೆ ಅದ್ಭುತವಾದ ಟೇಸ್ಟ್ ಇದೆ ಇದರಲ್ಲಿ. BP ಸಮಸ್ಯೆ ಯಾರಿಗೆ ಇದೆ ಅವರಿಗೆ ಇದನ್ನು ಅಮೃತ. ಅದಾದ ಮೇಲೆ ಯಾರಿಗೂ ರಿಜುವಿನೇಷನ್ ಆಗಬೇಕು, ಒಂದು ಪ್ರಾಯ ಆಗ್ತಾ ಇದೆ, ಬಾಡಿಯಲ್ಲಿ ಡಿಜನರೇಷನ್ ಇದೆ, ನೋವುಗಳಿದೆ, ಅದ್ಭುತ ಕೆಲಸ ಮಾಡೋದು. ವಿಟಮಿನ್ D deficiency ಸರಿ ಆಗುತ್ತೆ. ನಿಮಗೆ ಇಂಟ್ರೆಸ್ಟ್ ತರಿಸ್ಕೋಸ್ಕರ ಹೇಳ್ತಾ ಇಲ್ಲ, ನಿಜವಾಗಿ ಇದಕ್ಕಿಂತ ಒಳ್ಳೆ ರುಚಿದ ಯಾವುದು ಹೂಗಳದ್ದು ಟೀ ಇಲ್ಲ. ನೋಡಿ, ನೀವು ಫಸ್ಟ್ ಶುರು ಮಾಡಬೇಕು, ಆಮೇಲೆ ಪೇಷಂಟ್ಗಳಿಗೆ ಕೊಡಬೇಕಲ್ವಾ?